ಎಲ್ಲರಿಗೂ ನಮಸ್ಕಾರಗಳು. ಹೊಸದಾಗಿ ಟೈಲರಿಂಗ್ನ ಕಲ್ತಿರೋರಿಗೆ ಬಟ್ಟೆಗಳನ್ನ ಯಾರೂ ಕರೆಕ್ಟಾಗಿ ಕೊಡೋದಿಲ್ಲ. ಯಾಕೆಂದರೆ ಈ ಯಾವ ರೀತಿ ಹೊಲಿತಾರೋ ಅವರು ಚೆನ್ನಾಗಿ ಹೊಲಿತಾರಾ ಇಲ್ವಾ ಅನ್ನೋ ಡೌಟ್ ಮೇಲೇ ಯಾರೂ ಬಟ್ಟೆಗಳನ್ನ ಕೊಡಲ್ಲ. ಆವಾಗ ನಾವೇನು ಮಾಡ್ತೀವಿ, ಅಕ್ಕಪಕ್ಕ ನಮ್ಮ ಮನೆ ಅಕ್ಕಪಕ್ಕ ಇರೋವಂಥ ಅಂಗಡಿಗಳಲ್ಲಿ ಬಟ್ಟೆ ಇಸ್ಕೊಂಡು ಬಂದು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿರ್ತೀವಿ. ಅಲ್ಲಿ ಹೋಗಿ ಕೇಳೋಣ ಅಂತ ಕೇಳಿದ್ರೆ ಅವರು ಕೂಡ ಬಟ್ಟೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನನಗೂ ಕೂಡ ಇದೇ ರೀತಿ ಆಗಿತ್ತು. ಅದಕ್ಕೆ ನಾನು ನಿಮಗೊಂದು ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ ತಿಳಿಸ್ತಾ ಇದ್ದೀನಿ. ನಾನು ಹೊಸದಾಗಿ ಕಲಿತಾಗ ನನಗೂ ಬಟ್ಟೆಗಳು ಬರ್ತಾನೆ ಇರಲಿಲ್ಲ. ಹಾಗಾಗಿ ನಾನು ಅಂಗಡಿನಲ್ಲೇ ಹೋಗಿ ಕೇಳಿದೆ. ಅವರು ನೀವು ಒಂದು ಸ್ಟಿಚ್ ಮಾಡಿರೋವಂಥ ಒಂದು ಬ್ಲೌಸನ್ನು ತೊಗೊಂಡು ಬಂದು ಕೊಡಿ, ನಾನು ನೋಡಬೇಕು, ಅದು ನೋಡಿದ್ಮೇಲೆ ನಾನು ನಿಮಗೆ ಬಟ್ಟೆಗಳನ್ನ ಕೊಡ್ತೀನಿ ಅಂತ ಹೇಳಿದರು. ನಾನು ಸ್ಟಾರ್ಟಿಂಗಲ್ಲಿ ಹೊಲಿಯುವಾಗ ನೀಟಾಗಿ ಸ್ಟಿಚಿಂಗ್ ಎಲ್ಲ ಮಾಡ್ತಾ ಇರಲಿಲ್ಲ. ಬ್ಲೌಸು ಹಾಕ್ಕೊಂಡ್ರೆ ಕರೆಕ್ಟಾಗಿ ಫಿಟ್ಟಿಂಗು ಚೆನ್ನಾಗಿ ಎಲ್ಲ ಬರ್ತಾಯಿತ್ತು. ಆದರೆ ನನಗೆ ಸ್ಟಿಚಿಂಗ್ ಕರೆಕ್ಟಾಗಿ ಬರ್ತಿರಲಿಲ್ಲ. ಅಂದರೆ ಸ್ಟಿಚಿಂಗ್ ಅಂದರೆ ಇಲ್ಲಿಂದ ಈ ತೋಳಿಂದ ಇಲ್ಲಿ ಫುಲ್ಲು ಒಂದು ಸ್ಟಿಚ್ ಹಾಕ್ತೀವಲ್ಲ, ಇದು ಕರೆಕ್ಟಾಗಿ ಸ್ಟ್ರೈಟ್ ಬರ್ತಿರಲಿಲ್ಲ ನನಗೆ. ಎಲ್ಲಾದರೂ ಒಂದು ಒಂದು ಕ್ರಾಸ್ ಆಗಿಬಿಡೋದು. ಈ ಜಾಗದಲ್ಲಿ ಇಂದ ಇಲ್ಲಿಂದ ಸ್ಟಿಚ್ ಬಂತು ಅಂದರೆ ಇಲ್ಲಿ ಹಿಂಗೆ ಇಲ್ಲ ಇಲ್ಲ ಕ್ರಾಸ್ ಆಗಿ ಬಂದು ಆಮೇಲೆ ಇಲ್ಲಿ ಕೂಡ ಇಲ್ಲಿ ಬರೋದು, ಇಲ್ಲ ಇಲ್ಲಿ ಬರೋದು, ಈ ಥರ ಏನಾದರೂ ಒಂದು ಆಗ್ತಾನೆ ಇರೋದು. ಆಮೇಲೆ ಇಲ್ಲಿ ಕರೆಕ್ಟಾಗಿ ನಾವು ಸ್ಟಿಚಿಂಗ್ ಕರೆಕ್ಟಾಗಿ ಸ್ಟ್ರೈಟ್ ಬರ್ತಿರಲಿಲ್ಲ ನನಗೆ. ಇಲ್ಲೆಲ್ಲ ಸ್ಟಿಚ್ ಮಾಡ್ತೀವಲ್ಲ, ಇದೆಲ್ಲ ಅವಾಗೆಲ್ಲ ನಮ್ಮದು ಚಿಕ್ಕ ಮಿಷಿನ್ನು, ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಬರ್ತಾ ಇರಲಿಲ್ಲ. ಹಾಗಾಗಿನೇ ಅವರು ಇದನ್ನೆಲ್ಲ ನೋಡಿದ್ರು. ಇದು ಇದನ್ನು ಫಸ್ಟು ಅವ್ರು ನೋಡಿದ್ದು ಇಲ್ಲಿ ನೋಡಿದ್ರು, ಇದು ಕರೆಕ್ಟಾಗಿ ಬಂದಿಲ್ಲ ಅಂತಲೇ ಅವರು ಬೇಡ ಅಂತ ಹೇಳಿಬಿಟ್ರು ಫಸ್ಟು ನಾನು ಹೋಗಿ ಕೇಳಿದಾಗ. ಇಲ್ಲಿ ಕೂಡ ನೋಡಿ, ಇದು ಕರೆಕ್ಟಾಗಿ ಬರಬೇಕು ಇದು ಸ್ಟಿಚಿಂಗು. ಆನಂತರ ಅವರು ಪೈಪಿಂಗ್ನು ಕೂಡ ನೋಡಿದ್ರು. ಅವ್ರ ಪೈಪಿಂಗು ಕೂಡ ಅವ್ರಿಗೆ ಇಷ್ಟ ಆಗಿರಲಿಲ್ಲ. ಇದೆಲ್ಲ ಒಂದು ಇಪ್ಪತ್ತು ವರ್ಷದ ಹಿಂದಿನ ಸ್ಟೋರಿ ನಿಮ್ಮ ಹತ್ರ ಇವಾಗ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಸ್ಟಿಚಿಂಗ್ ಕರೆಕ್ಟಾಗಿ ಈ ಥರ ಬರಬೇಕು, ಆವಾಗಲೇ ಅದೆಲ್ಲ ಬ್ಲೌಸು ಕರೆಕ್ಟಾಗಿ ಬರೋದು ಅಂತ ಅವ್ರು ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಸರ್, ನಾನು ಕರೆಕ್ಟಾಗಿದೆ, ನಾನು ಹಾಕ್ಕೊಂಡ್ರೆ ಎಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗಿದೆ ನನಗೆ ಅಂತೆಲ್ಲ ಹೇಳಿದೆ. ಆದ್ರೂ ಅವರು ಇದೆಲ್ಲ ಸ್ಟಿಚಿಂಗ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ, ಫಿನಿಶಿಂಗ್ ಇಲ್ಲ ಅಂದರೆ ನಾವು ಸ್ಟಿಚ್ ಮಾಡಿಸಲ್ಲಮ್ಮ, ಇದೆಲ್ಲ ಸ್ಟಿಚಿಂಗ್ ಕರೆಕ್ಟಾಗಿ ಬರಬೇಕು ಅಂತ ಹೇಳಿದರು. ನಾವೆಲ್ಲ ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಡ್ತೀನಿ. ಅದು ನಮ್ಮದೇ ಬ್ಲೌಸು, ಕೆಲವರು ಕೇಳಿ ಕೇಳಿದ್ರೆ ಮಾತ್ರ ಇಲ್ಲಿ ಪಟ್ಟಿ ಕೊಡ್ತೀನಿ, ಇಲ್ಲಾಂದರೆ ನಾನು ಕೂಡ ಇದನ್ನು ಉಲ್ಟಾ ಮಾಡಿನೇ ಸ್ಟಿಚ್ ಮಾಡ್ತೀನಿ. ಅವರು ಆವಾಗಲೇ ಹೇಳಿದರು, ಇದೆಲ್ಲ ಮಾಡಬೇಡಿ, ಪಟ್ಟಿ ಬರಲೇಬೇಕು, ಆದರೆ ಇಲ್ಲಿ ಸ್ಟಿಚಿಂಗ್ ಬರಬಾರ್ದು, ಆ ಥರ ಅವರು ಮಾಡಬೇಕು ಅಂತೆಲ್ಲ ಹೇಳಿದ್ರು. ನನಗೂ ಬೇಜಾರಾಯಿತು, ಏನಪ್ಪ ಇಷ್ಟೆಲ್ಲ ಇದೆಯಾ ಟೈಲರಿಂಗಲ್ಲಿ, ನಾವೇನೋ ಸ್ಟಿಚ್ ಮಾಡಿದ್ವಿ ಬ್ಲೌಸ್ ಕರೆಕ್ಟಾಗಿ ಬಂದರೆ ಆಯಿತು ಅಂತ ಅಂದ್ಕೊಂಬಿಟ್ಟಿದ್ದೆ, ಇಷ್ಟೆಲ್ಲ ಇದೆ ಅಂತ ಆವಾಗಲೇ ನನಗೆ ಗೊತ್ತಾಗಿದ್ದು. ಆವಾಗ ನಾನು ಇದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡೆ. ಅವ್ರ ಹತ್ರನೇ ಸ್ವಲ್ಪ ಕೇಳಿದೆ, ಅವ್ರ ಪಾಪ ಹೇಳ್ಕೊಟ್ರು ಸ್ವಲ್ಪ, ಅಂದರೆ ಅಷ್ಟೆಲ್ಲ ಅವರು ಕರೆಕ್ಟಾಗಿ ಏನು ಹೇಳಲಿಲ್ಲ. ಅವ್ರು ಹೇಳಿದ್ದು ಇದೆಲ್ಲ ಕರೆಕ್ಟಾಗಿ ನೋಡಿ, ಇಲ್ಲಿ ನಾವು ನಾಚ್ ಹಾಕ್ತೀವಲ್ಲ, ನಾವು ಇಲ್ಲಿಂದ ಮೆಜರ್ಮೆಂಟ್ ತೊಗೊಂಡು ಇದಕ್ಕೂ ಮತ್ತು ಇಲ್ಲಿ ಬ್ಯಾಕ್ ಸೈಡು ಕರೆಕ್ಟಾಗಿ ಇರಬೇಕು, ಇದೆಲ್ಲ ಕರೆಕ್ಟಾಗಿ ಬರಬೇಕು ಅಂತ ಹೇಳಿದರು. ಇದು ಫ್ರಂಟ್ಗೆ ಅಂತ ಹೇಳಿ ಇಲ್ಲೊಂದು ಹಾಕ್ಕೊಂಡಿರೋದು, ಫ್ರಂಟ್ ಸೈಡು ಅಂತ ನಾಚ್ ಹಾಕಿದ್ದಷ್ಟೇ. ಇಲ್ಲಿದೆ ನೋಡಿ, ಈ ನಾಚು ಬ್ಯಾಕ್ ಸೈಡ್ ಇರೋದು ಕರೆಕ್ಟಾಗಿ ಬರಬೇಕು, ಅದ್ರ ಮೇಲೆ ಸ್ಟಿಚ್ಚು ಕೂಡ ಬರಬೇಕು, ಆವಾಗಲೇ ನಿಮಗೆ ಕರೆಕ್ಟಾಗಿ ಬರೋದು, ಫಿನಿಶಿಂಗ್ ಎಲ್ಲ ಸರಿಯಾಗಿ ಬರುತ್ತೆ ಅಂತ ಕೆಲವೊಂದೊಂದು ಟಿಪ್ಸನ್ನ ಹೇಳ್ಕೊಟ್ರು. ಅದನ್ನೆಲ್ಲ ನಾವು ಕಲಿಯೋತ್ತಿಗೆ ತುಂಬ ದಿನ ಆಗುತ್ತೆ. ಅಂದರೆ ಹಂಗಂತ ಹೇಳ್ಬಿಟ್ಟು ನಾವು ಬಟ್ಟೆ ಹೊಲಿಯೋದನ್ನೇ ನಿಲ್ಲಿಸಬಾರ್ದು, ಪ್ರಯತ್ನ ಮಾಡಬೇಕು. ಆಮೇಲೆ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಂಡು ಕಟ್ ಮಾಡ್ಕೊಂಬಿಟ್ರೆ ನಿಮಗೆ ಸ್ಟಿಚಿಂಗ್ ಮಾಡುವಾಗೇನು ಕಷ್ಟ ಆಗಲ್ಲ. ಇದೇ ರೀತಿ ಕರೆಕ್ಟಾಗಿಯೇ ಸ್ಟಿಚಿಂಗ್ ಬರುತ್ತೆ. ಆನಂತರ ಇದು ಕೂಡ ಅವರು ನಮ್ಮದು ಅಳತೆ ಬ್ಲೌಸಲ್ಲಿ ಏನಿರುತ್ತೋ ಅದೇ ಮೆಜರ್ಮೆಂಟ್ಗೆ ಈ ಸ್ಟಿಚಿಂಗು ಅಲ್ಲಿ ಇರೋವಂಥ ಅವರು ಹೇಳೋದು, ಈಗ ಹೊಲಿಯೋದಕ್ಕೆ ಅಂತ ಕೊಟ್ಟಿರ್ತಾರಲ್ಲ, ಹೀಗೆ ಬರಬೇಕು ಅಂತ ಹೇಳೋರು ಅವರು. ಇದೇ ಥರ ಕೂರಬೇಕು, ಮತ್ತು ಈ ಇದೇನಿದೆ ನಾವು ಡಾಟೆಲ್ಲ ಹಿಡ್ದಿರ್ತೀವಲ್ಲ ಹೀಗೆ ಬರಬೇಕು ಅಂತ ಇದೆಲ್ಲ ನೀವು ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು ನನಗೆ. ನೋಡಿ, ಇದೆಲ್ಲ ಈ ಥರನೇ ಕೂತ್ಕೋಬೇಕು ಅಂತ ಹೇಳಿದರು. ಅಷ್ಟೆಲ್ಲ ನಾವು ಕಲಿಯೋ ಹೊತ್ತಿಗೆ ತುಂಬ ಟೈಮ್ ಆಗುತ್ತೆ. ಆದರೆ ಹಾಗಂತ ನಾವು ಕೆಲಸನ ಬಿಡಬಾರ್ದು, ನಾವು ಮಾಡ್ತಾ ಇರಬೇಕು. ಅವಾಗ ತಂತಾನಾಗೆ ನಮಗೇನೆ ಬಂದ್ಬಿಡುತ್ತೆ. ಕರೆಕ್ಟಾಗಿ ಮಾಡೋದು ನಮಗೇನೆ ಬರುತ್ತೆ. ಮಾಡ್ತಾ ಮಾಡ್ತಾ ಇದ್ದರೆ ನಾವೇ ಕರೆಕ್ಟಾಗಿ ಕಲ್ತ್ಕೊಂಡು ಬಿಡ್ತೀವಿ. ನೋಡಿ, ಸ್ಟಿಚಿಂಗ್ ಎಲ್ಲ ಇವಾಗ ಸ್ಟ್ರೈಟೇನೆ ಬರೋ ಥರ ನಮಗೇನೆ ಬರುತ್ತೆ ಹೊಲಿತಾ ಇದ್ದರೆ. ಇದನ್ನು ತಿಳಿಸ್ಬೇಕು ಅನ್ನಿಸ್ತು. ಹೊಸದಾಗಿ ಟೈಲರಿಂಗ್ ಕಲಿತು ಅಂಗಡಿಗಳಲ್ಲೆಲ್ಲಾದರೂ ಬಟ್ಟೆ ಇಸ್ಕೊಂಡು ಬಂದು ಹೊಲಿಯೋಣ ಅನ್ನೋರಿಗೆ ಇದೊಂದು ಟಿಪ್ಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ನೀವು ಹೊಲ್ದಿರೋದು ಚೆನ್ನಾಗಿ ಕರೆಕ್ಟಾಗಿ ಇರೋವಂಥ ಬ್ಲೌಸನ್ನು ತೊಗೊಂಡೋಗಿ ಅವ್ರಿಗೆ ತೋರಿಸೋದಕ್ಕೆ. ಸ್ಟಿಚಿಂಗ್ ಎಲ್ಲ ನೀವು ಕರೆಕ್ಟಾಗಿ ಹಾಕಿರ್ತೀರಲ್ಲ, ಆ ಥರ ಬ್ಲೌಸನ್ನು ತೊಗೊಂಡೋಗಿ ತೋರಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ಧನ್ಯವಾದಗಳು.